ಭಾಳ ದೊಡ್ಡ ರೀತಿಯಲ್ಲಿ ಅವ್ರು ಮಾಡ್ಬೋದು. ಕಾಲ ಕಾಲದಲ್ಲಿ ನಾವು ಅದನ್ನು ಗಮನಿಸ್ಕೊಂಡು ಬಂದಿದ್ದೀವಿ. ಈಗ ಶಿವಾನಂದ ತಗಡೂರವರು ಅಧ್ಯಕ್ಷರು, ಅವರ ಇಡೀ ತಂಡ, ಅವ್ರು ಹೇಳಿದ ಮಾತು ಸತ್ಯ. ನಾನು ಅಲ್ಲಲ್ಲಿ ಕಾಣಿಸ್ಕೊಳ್ಬೋದು, ಆದರೆ ನನ್ನ ಹಿಂದೆ ಇಡೀ ದೊಡ್ಡ ತಂಡ ಇದಕ್ಕಾಗಿ ಕೆಲಸ ಮಾಡ್ತಾ ಇದೆ ಅಂತ ನನಗನ್ಸಿದ್ದು. ಶಿವಾನಂದ್ ಬಗ್ಗೆ ನಾನು ಮಾತಾಡ್ಬೇಕು ಆ್ಯಕ್ಚುಲಿ. ಈಗ ಅವರೊಂದು ಬುಕ್ಕು ಕೊಟ್ಟರು, ಈ ಕೋವಿಡ್ ಕತೆಗಳು ಅಂತ. ನನಗೆ ಮೇಲೆ ಗ್ಲಾನ್ಸ್ ಮಾಡಲಿಕ್ಕೆ ಅಷ್ಟೇ ಆಯಿತು. ಅಂದರೆ ಕೋವಿಡ್ಡು ನನಗೆ ಅದರ ಬಗ್ಗೆ ಸ್ವಲ್ಪ ಇದೆ. ನನ್ನ ಗಾಂಧಿ ಮರೆತ ನಾಡಿನಲ್ಲಿ ನಾನು ಬರೆದಿದ್ದೀನಿ. ಅದು ನಿಜಕ್ಕೂ ಕಾಯಿಲೆನಾ ಅಥವಾ ಸೃಷ್ಟಿ ಮಾಡಿದ್ದ, ಅದು ನಾವು ನಾವೇ ಸತ್ತೋದ್ವಾ, ಅದೆಲ್ಲ ಗೊತ್ತಿಲ್ಲ. ಅದೆಲ್ಲ ಇರಲಿ, ಅದು ಮುಂದೆ ಅದನ್ನೆಲ್ಲ ನಾವು ಹುಡ್ಕೊಂಡು ಹೋಗಬೇಕು. ಆದರೆ ಭಾಳ ನಮ್ಮ ಇಡೀ ಜಗತ್ತನ್ನೇ ಬಹುಶಃ ನಮ್ಮ ಜೀವಮಾನದಲ್ಲಿ ನಾವು ಜಗತ್ತು ಬಂದಾಗಿದ್ದು ನೋಡಿದ್ದು ಅದು ಫಸ್ಟ್ ಟೈಮ್. ಇಡೀ ವರ್ಲ್ಡ್ ಎಲ್ಲೂ ಇಲ್ಲ, ನೀನು ಕೂತಲ್ಲೇ ಕೂತ್ಕೋ, ಊಟ ಇದ್ದರೆ ತಿನ್ನು, ಇಲ್ಲಾಂದ್ರೆ ಅಲ್ಲೇ ಸಾಯಿ ಅಂತ. ಅಂಥ ಸಂದರ್ಭದಲ್ಲಿ ಒಬ್ಬನ್ನ ಹತ್ರ ಸೇರಿಸ್ಕೊಳ್ಳಲ್ಲ, ಅಣ್ಣನ್ನ ತಮ್ಮ ಮಾತಾಡಲ್ಲ, ಅಪ್ಪನನ್ನ ಮಗ ಮಾತಾಡ್ಸಲ್ಲ, ಗಾಬರಿ, ನಾನು ಬದುಕಿದ್ರೆ ಸಾಕು ಅಂತ. ಅಂಥ ಸಂದರ್ಭದಲ್ಲಿ ಶಿವಾನಂದ ತಗಡೂರ್ ಅಂತ ಒಂದು ತಂಡ, ಆ ಪತ್ರಕರ್ತರು ಎಲ್ಲೇ ಇರಲಿ, ಹಾಸ್ಪಿಟ್ಲು ಯಾರು ಸೇರಿಸೋರಿಲ್ಲ. ಫೋನ್ ಮಾಡಿದ್ರು. ನಾನು ನಿಮಗೊಂದು ಕತೆ ಹೇಳ್ತೀನಿ. ಡಾಕ್ಟರ್ ಸಿದ್ಧಲಿಂಗಯ್ಯ ನನ್ನ ಭಾಳ ಆತ್ಮೀಯರು, ನಮ್ಮ ಕನ್ನಡದ ಒಬ್ಬ ಸರ್ವಶ್ರೇಷ್ಠ ಇವರು. ಅಂದರೆ ಕುವೆಂಪುವರೆಗೆ ಒಂದು ಸಾಹಿತ್ಯ ನಮ್ದು ಏನೋ ಹರಿದು ಬಂತು. ಅದರ ನಂತರ ಸಾಹಿತ್ಯ ಅಂತ ಹೇಳಿದ್ರೆ ಇಷ್ಟೇ ಇಷ್ಟೇ, ಬಡವರಿಗೆ, ಸಾಮಾನ್ಯರಿಗೆ, ಅವರಿಗೆ ಬದುಕಿಲ್ಲ, ಅವರಿಗೆ ಸಾಹಿತ್ಯ ಇಲ್ಲ ಅಂತ ಹೇಳುವ ಸಂದರ್ಭದಲ್ಲಿ ಬರೆದಂಥ ಒಂದು ಹೊಲೆ ಮಾದಿಗರ ಹಾಡು ನಾನು ಆ ಬುಕ್ಕಲ್ಲಿ ಬರೆದಿದ್ದೀನಿ. ಬರೀ ಮೂವತ್ತು ಪುಟದ ಒಂದು ಪುಸ್ತಕ ಅದು. ಎಷ್ಟು ಹೇಳಿ? ಬರೀ ಮೂವತ್ತು. ಕನ್ನಡದ ಸಾಹಿತ್ಯವನ್ನೇ ಒಂದು ಅಟೋಮ್ ಬಾಂಬ್ ಹಾಕಿದಾಗೆ ಜಗತ್ತೇ ಬದಲಾಗುವಂಥ ಒಂದು ಸಂದರ್ಭ ನಿರ್ಮಾಣ ಆಯ್ತಲ್ಲ. ಅಂಥ ಒಬ್ಬ ಕವಿಗೆ ಇಡೀ ಬೆಂಗಳೂರು ಓಡಾಡಿದ್ರೆ ಆಸ್ಪತ್ರೆಯಲ್ಲಿ ಎಲ್ಲೂ ಯಾರೂ ಜಾಗ ಕೊಡಲಿಲ್ಲ. ಕೊನೆಗೆ ಯಾರ್ಯಾರೋ ಪ್ರಯತ್ನ ಪಟ್ಟು ಎಲ್ಲಿಂದ ಫೋನ್ ಮಾಡಿ ಮಣಿಪಾಲ್ ಆಸ್ಪತ್ರೆಗೆ ಸೇರಿದ್ರು. ಒಂದು ತಿಂಗಳಿದ್ರು, ಅವ್ರು ಸತ್ತೋದ್ರು ಬಿಡಿ, ಅದು ಬೇರೆ ವಿಚಾರ. ಆದರೆ ಅವ್ರ ಸಾವಿನ ಕೊನೆ ಗಳಿಗೆಯಲ್ಲಿ ನಾಲ್ಕು ತಿಂಗಳಿರುವಾಗ ಕೊನೆಗೆ ಭೇಟಿ ಮಾಡಿದ ಮನೆ ನಮ್ಮ ಮನೆ, ನಮ್ಮ ಬೆಂಗಳೂರು ಮನೆ, ಸ್ವಂತ ಮನೆ ನಮ್ದಿತ್ತು. ಇಡೀ ದಿನ ಅವರು, ಅವ್ರ ಜೊತೆ ಒಂದಿಷ್ಟು ಅವರ ಸಹಪಾಠಿಗಳು, ಬಿ ಕೆ ಶಿವರಾಮ್ ಅಂತ ನೀವು ಪೊಲೀಸ್ ಆಫೀಸರ್ ಕೇಳಿರ್ಬೋದು, ಒಂದು ಏಳೆಂಟು ಜನ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಎಲ್ಲ ಇಡೀ ದಿನ ನಾವು ಅವ್ರ ಜೊತೆ ಕಳೆದ್ವಿ. ಅಂಥವರಿಗಿಲ್ಲ. ಜಿ ವಿ ಶ್ರೀರಾಮ್ ರೆಡ್ಡಿ ಹೆಸರು ಕೇಳಿದಿರಿ ನೀವು, ಎನ್ ಶಿವಾನಂದ್, ಎಂಥ ಅದ್ಭುತ, ವಾಟಾಳ್ ನಾಗರಾಜ್ ಅವರೆಲ್ಲ ಇರುವಾಗ ಅಸೆಂಬ್ಲಿಗೆ ಒಂದು ತೂಕ ಇತ್ತು. ಅವರಿಗೆ ಇಡೀ ಊರು ಅಲ್ದಾಡಿದ್ರು ಕೂಡ ಆಸ್ಪತ್ರೆಯಲ್ಲಿ ಎಲ್ಲಿದೆ. ಇನ್ನು ಸಾಮಾನ್ಯ ಬಡವರಿಗೆ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಪತ್ರಕರ್ತರು ನಾವು ಹೇಳೋದಷ್ಟೇ. ನನ್ನ ಹೆಸರು ಬೈಲೈನ್ ಬಂದಾಗ ನನಗೆ ಭಾಳ ಖುಷಿ ಬೆಳಗ್ಗೆ, ಮಾನ್ಯ ದಿನ ಇಲ್ಲ ಅದು, ಯಾರೂ ಇಲ್ಲವೇ ಇಲ್ಲ. ಅಂಥ ಸಂದರ್ಭದಲ್ಲಿ ಶಿವಾನಂದ ತಗಡೂರು ಹುಡುಕಿ ಹುಡುಕಿ ಅವ್ರನ್ನ ಕಷ್ಟ ಇರಲಿ ಏನೇ ಇರಲಿ ಓಡಾಡೋದಂತ ಅದನ್ನು ನಾನು ಖಂಡಿತ ಓದ್ತೀನಿ. ಶಿವಾನಂದ ತಗಡೂರು ನಾವು ಆಭಾರಿಯಾಗಿದ್ದೀವಿ. ಅದು ಬಹಳ ದೊಡ್ಡ ಕೆಲಸ. ಪತ್ರಕರ್ತರ ಅಂದರೆ ಅವರವರ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದು ಒಂದು. ಅದರಿಂದ ಪತ್ರಕರ್ತರ ಸಂಘ ಅಂತ ಹೇಳಿದ್ರೆ ಅವ್ರಿಗೇನೋ ಪೆನ್ಷನ್ ಬಂದಿಲ್ಲ, ಇನ್ನೊಂದು ಬಂದಿಲ್ಲ, ಅಲ್ಲೇನೋ ಒಂದು ಸಂಬಳ ಜಾಸ್ತಿ ಮಾಡಿಸು, ಇಷ್ಟಕ್ಕೆ ಅಲ್ಲ. ಅವನ ಇಡೀ ಲೈಫಿಗೆ ಎರಡು ಮೂರು ಉದಾಹರಣೆಗಳನ್ನ ಅವ್ರು ಹೇಳಿದ್ರು, ನಾವು ಅವರನ್ನ ಒಳಗೊಳ್ಳಬೇಕು ಅಂತ ಅಂತ ಒಂದು ಒಳ್ಳೆಯ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ ಅಂತ. ನಂತರ ಎಚ್ ಎಸ್ ದೊರೆಸ್ವಾಮಿ ಅವರು, ಆರಾಧ್ಯ ಅವರು ಹೇಳಿದ್ರು, ನಾನು ಕೂಡ ಅವರ ತುಂಬ ಹೋರಾಟದಲ್ಲಿ ಭಾಗವಹಿಸಿದ್ದೀನಿ, ನಮಗೆ ಎಲ್ರಿಗೂ ಕೂಡ ಮಾದರಿ ಆಗಿದ್ದು ಅಂತವರು. ಅವರ ಹೆಸರಿನಲ್ಲಿ ಒಂದು ದತ್ತಿ ಪ್ರಶಸ್ತಿಯನ್ನು ಮಾಡಿ ಅದಕ್ಕೆ ನನ್ನ ಹೆಸರನ್ನು ಅವರೆಲ್ಲ ಹುಡುಕಿ ನಮಗೆ ಇದನ್ನು ಕೊಟ್ಟಿರೋದಕ್ಕೆ ನಾನು ಖಂಡಿತ, ನಾನು ಅದೆಷ್ಟರ ಮಟ್ಟಿಗೆ ಅದಕ್ಕೆ ಯೋಗ್ಯನಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮೆಲ್ಲರ ಪ್ರೀತಿಯಿಂದಾಗಿ ಆ ಪ್ರಶಸ್ತಿ ನನಗೆ ಸಿಗುವಂತಾಗಿದೆ. ನೀವು ಮನೆ ಬಾಗಿಲಿಗೆ ಬಂದು ಕೊಟ್ಟಿದ್ದೀರಲ್ಲ, ಅದನ್ನು ಬಹುಶಃ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತ ನನಗೆ ತುಂಬ ಸ್ಫೂರ್ತಿಯನ್ನು ಕೊಟ್ಟಿದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ನಂತರ ನನಗೆ ಅನಿಸಿರೋದು ಇಲ್ಲಿ ಅವರು ದೊರೆಸ್ವಾಮಿ ಅವರ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಐದು ವರ್ಷದವರು ಇರುವಾಗಲೇ ಅವರ ಅಪ್ಪ ಅಮ್ಮ ತೀರ್ಕೊಂಡು ಹೋಗ್ಬಿಡ್ತಾರೆ, ಬರೀ ಸಣ್ಣ ವಯಸ್ಸಿನಲ್ಲಿ. ನಂತರ ಅವರು ಇವರು ಅವರ ದೊಡ್ಡಪ್ಪ ಅವರು ಇವರು ಯಾರೋ ಅವ್ರನ್ನ ಓದಿ ಬೆಳೆಸಿ ಸಾಗಿಸಿ, ಆ ಕಾಲದಲ್ಲಿ ಅವರು ಸೆಂಟ್ರಲ್ ಕಾಲೇಜಿಂದ ಬಿ ಎಸ್ ಸಿ ಪದವಿಯನ್ನು ಪಡೆದವರು. ಆ ಕಾಲದಲ್ಲಿ ಯಾವುದೋ ದೊಡ್ಡ ಆಫೀಸರ್ ಆಗಿರ್ಬೋದಿತ್ತು ಸರ್ ಅವರು, ಆರಾಮಾಗಿ ಗೌರ್ಮೆಂಟ್ ನೌಕರಿ. ಆದರೆ ಸ್ವಾತಂತ್ರ್ಯ ಹೋರಾಟ, ಭೂಗಳ್ಳರ ವಿರುದ್ಧ ಹೋರಾಟ, ನಿತ್ಯ ನಿರಂತರ ಹೋರಾಟ ಮಾಡಿ ನೂರ ಮೂರು ವರ್ಷ ಹೋರಾಟ ಮಾಡಿದಂಥವ್ರು. ಇವತ್ತು ಬೆಂಗಳೂರು ಏನಾದರೂ ಅಲ್ಲಿ ಸ್ವಲ್ಪ ಕೆರೆ ಉಸಿರಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಎಚ್ ಎಸ್ ದೊರೆಸ್ವಾಮಿ ಅವರಿಗೆ ಆ ಕ್ರೆಡಿಟ್ ಹೋಗ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಅವ್ರು ಹೇಳ್ದಂಗೆ ಪತ್ರಕರ್ತರು ಕೂಡ ಆಗಿದ್ರಂತೆ. ಅವರ ಹೆಸರಿನ ಒಂದು ಪ್ರಶಸ್ತಿ, ಆ ಒಂದು ಏನು ನೀವು ಗೌರವ ಇಟ್ಟಿದ್ರಿ ಅದಕ್ಕೆ ಪೂರಕವಾಗಿ ಆ ನಾನು ಕೂಡ ಆ ಹೋರಾಟವನ್ನು ಮುಂದುವರಿಸಲಿಕ್ಕೆ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಹೇಳ್ತೀನಿ. ನನಗೆ ಸಂಯುಕ್ತ ಕರ್ನಾಟಕ, ನಾನು ಅದನ್ನು ಗಾಂಧಿ ಮರೆತ ನಾಡಿನಲ್ಲಿ ಆ ಪುಸ್ತಕವನ್ನು ಶ್ಯಾಮರಾಯರಿಗೆ ಅರ್ಪಣೆ ಮಾಡಿದ್ವಿ. ಶ್ಯಾಮರಾಯರ ಬಗ್ಗೆ ಇಲ್ಲಿ ಕೆಲವರಿಗೆಲ್ಲ ತಗಾದೆ ಇದೆ, ಬೇರೆ ಬೇರೆ ಕಾರಣಕ್ಕೆ, ಅದೆಲ್ಲ ಅದು ಬೇರೆ ವಿಚಾರ. ಒಂದು ಉದ್ಯಮವಾಗಿ ರನ್ ಮಾಡುವಾಗ ಹೋಗು ಅಂತ ಹೇಳ್ತಾರೆ, ಬಾ ಅಂತ ಹೇಳ್ತಾರೆ, ಅದು ಬೇರೆ. ಆದರೆ ನಾನು ಬೆಂಗಳೂರು ನಗರದಲ್ಲಿ ಹುಡುಕಿ ನನಗೇನು ಏನು ಮಾಡೋದು ಅಂತ ಹೇಳುವ ಸಂದರ್ಭ ಬಂದಾಗ ಕರೆದು, ಆರಾಧ್ಯವರೇ ಅದಕ್ಕೂ ಕಾರಣ, ಕರೆದು ನನಗೆ ಉದ್ಯೋಗ ಕೊಟ್ಟವರು ಶ್ಯಾಮರಾಯರು. ಮತ್ತೆ ಬಹಳ ಪ್ರೀತಿಯಿಂದ ನೋಡಿಕೊಂಡ್ರು. ಒಂದು ದಿನನೂ ಕೂಡ ಅವರು ನನ್ನನ್ನು ಎರಡು ಮೂರು ಸಲ ನಾನು ಸಂಯುಕ್ತ ಕರ್ನಾಟಕ ಬಿಟ್ಟು ಹೋಗಿದ್ದೀನಿ. ಆವಾಗ ನಾನು ಬಿಟ್ಟು ಹೋಗ್ಲಿಕ್ಕೆ ಹೇಳಿದ್ದೀನ ನಿನಗೆ? ಇಲ್ಲ ತಾನೆ, ನೀನೇ ಸೊಕ್ಕು ಮಾಡಿ ಬಿಟ್ಟು ಹೋಗಿದ್ದು. ಬರ್ತೀಯಾ ಬಾ.
ನಿಮಗೆ ನಾನು ಶಿವಾನಂದ ತಗಡೂರದ ಹಾಸನಕ್ಕೆ ನನ್ನನ್ನು ಹಾಕಿದ್ರು. ನಮ್ಮ ದೇವೇಗೌಡರು ಕನ್ನಡದ ಮೊದಲ ಕರ್ನಾಟಕದ ಪ್ರೈಮ್ ಮಿನಿಸ್ಟ್ರು, ಅವರು ಆಗ್ತಾರೆ. ಆವಾಗ ನಾ ಚೇಂಬರಿಗೆ ಕರೆದ್ರು. ನಾನು ಅಲ್ಲಿ ಡೆಸ್ಕಲ್ಲಿ ಕೆಲಸ ಮಾಡ್ತಾ ಇದ್ದೆ. ಕರೆದ್ರೆ ನಿಮಗೆಲ್ಲ ಗೊತ್ತು, ಗಾಬರಿ ಒಂದೇ. ನಾನು ಅದೆಲ್ಲ ಬರೆದಿದ್ದೀನಿ. ತಿಂಗಳ ಒಂದನೇ ತಾರೀಕು ಭಾಳ ಪರ್ಫೆಕ್ಟ್. ಅವ್ರು ಐದು ರೂಪಾಯಿ ಕೊಡಲಿ, ಐದು ಸಾವಿರ ಕೊಡಲಿ, ಆ ದಿನ ಮಾತ್ರ ಕವರ್ ರೆಡಿ.
ಏಳನೇ ತಾರೀಕು, ಏಳನೇ ತಾರೀಕು
ಹಾಂ, ಏಳನೇ ತಾರೀಕು ಕಾಪಿ ಕವರಲ್ಲಿ ಅಷ್ಟು ದುಡ್ಡು ಮತ್ತು ಪೈಸಾ, ಅದೆಷ್ಟೋ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ ಮೂವತ್ತು ಪೈಸಾ ಸಂಬಳ. ಹಾಂ, ಅಷ್ಟನ್ನ ಕವರಲ್ಲಿ ಕಟ್ಟಿ ಅಲ್ಲಿ ಇಟ್ಕೊಳ್ಳೋರು. ನಾವೆಲ್ಲ ಅಲ್ಲೊಂದು ಇದಿದೆ ಮರದ ಇದು ಹತ್ಕೊಂಡು ಮೇಲೆ ಹೋಗ್ಬೇಕು, ಒಬ್ಬರೇ ಬರೋದು. ಆವಾಗ ಅದೆಲ್ಲ ಬರ್ದಿದ್ವಿ. ಅಲ್ಲಿಗೆ ಹೋದವರು ಎಲ್ಲರೂ ಖುಷಿಯಾಗಿ ಹಿಂಗೆ ಬರೋರು. ಹೆಚ್ಚಿನವರು ಒಂದು ಹತ್ತು ಪರ್ಸೆಂಟ್ ಜನ ಅದರಲ್ಲಿ ಎರಡು ಕವರ್ ಇರೋದು. ಒಂದು ಅವನಿಗೆ ಸಂಬಳ, ಇನ್ನೊಂದು ಗೇಟ್ ಪಾಸು ಇರ್ಬೋದು, ಟ್ರಾನ್ಸ್ಫರು ಇರ್ಬೋದು. ಆದರೂ ಅವನು ನಡ್ಕೊಂಡು ಬರೋ ಸ್ಟೆಪ್ಪಲ್ಲೇ ಅಲ್ಲಿ ಎಡಿಟೋರಿಯಲ್ ಡೆಸ್ಕಲ್ಲಿ ಗೊತ್ತಾಗೋದು, ಇವನು ತಾಳಮೇಳ ತಪ್ಪಿದೆ ಅಂತ ಹೇಳಿದ್ರೆ ಇವನಿಗೇನೋ ಒಂದು ಆಗಿದೆ ಅಂತ ಹೇಳ್ಕೊಂಡು ಹಾ ಕಾಣಿಸಿದ್ದಾರೆ ಅಂತ. ಆದರೆ ಆ ಮನುಷ್ಯನ ಎಷ್ಟು ಜನ ಅಲ್ಲಿ ಜರ್ನಲಿಸಮ್ ಅಲ್ಲಿ ಪ್ರಜಾವಾಣಿ ನೋಡಿ, ಕನ್ನಡಪ್ರಭ ನೋಡಿ, ಉದಯವಾಣಿ ನೋಡಿ, ಎಲ್ಲ ಕಚೇರಿಯಲ್ಲಿರುವವರು ಸಂಯುಕ್ತ ಕರ್ನಾಟಕದಲ್ಲಿ ಬೇಸಿಕ್ ಆಗಿ ಗರಡಿ ಮನೆ ಥರ ತರಬೇತಿ ಮಾಡುವಾಗ ಅದಕ್ಕಾಗಿ ನಾನು ಆ ಪುಸ್ತಕವನ್ನು ಅವರಿಗೆ ಅರ್ಪಣೆ ಮಾಡಿದ್ದೀನಿ.
ಗರಡಿ ಮನೆ, ಗರಡಿ ಮನೆ.
ಮತ್ತೆ ನಾನು ಒಂದು ಒಂದು ಎರಡೇ ನಿಮಿಷ ಮುಗಿಸ್ಬಿಡ್ತೀನಿ, ಸಾರಿ ಶಿವಾನಂದ್. ನನ್ನನ್ನು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಆದರೆ ಕೆಲಸ ಏನು ಗೊತ್ತಾ, ಪ್ರಧಾನಿ ಆದಾಗ ಇಡೀ ರಾಜ್ಯವೇ ಸಂಭ್ರಮ ಮಾಡಿದೆ, ಖುಷಿ ಪಟ್ಟಿದೆ ಅಲ್ವಾ? ಎಷ್ಟಾದರೂ ಆಗಲಿ ಒಬ್ಬರ ನಮ್ಮವರು ಪ್ರಧಾನಿ ಆಗಿದ್ದಾರೆ. ಆದರೆ ನನಗೆ ಶಾಮರಾಯರು ಆ ರೂಮಿಗೆ ಕರೆದು ಹೇಳಿದ್ದೇನು ಅಂತ ಹೇಳಿದ್ರೆ, ನಿನ್ನನ್ನು ನಾಳೆ ಬೆಳಿಗ್ಗೆನೇ ನೀನು ಹಾಸನದಲ್ಲಿರಬೇಕು, ಹೆಂಗೆ ಹೋಗ್ತೀಯಾ ಬಿಡ್ತೀಯಾ ಗೊತ್ತಿಲ್ಲ, ನಿನಗೆ ಆಫೀಸ್ ಕೊಡ್ತೀನಿ, ಟೆಲಿಪ್ರಿಂಟರ್ ಆವಾಗ ಕೊಡೋ ಬಾ ದೊಡ್ಡ ಇದು ಟೆಲಿಪ್ರಿಂಟರ್ ಕೊಡ್ತೀನಿ, ಫೋನ್ ಕೊಡ್ತೀನಿ, ನೀನು ಅಲ್ಲಿ ಹೋಗಿ ಇರಬೇಕು ಅಂತ. ನಮಗೆ ಆಫೀಸಲ್ಲಿ ಹುಡ್ಕೋದನ್ನ ಶಿವಾನಂದ ಹೇಳೋದು ಮಾಡ್ತಾರೆ. ಅವರ ಸಂಬಂಧಿಕರು ಡಾಕ್ಟ್ರು, ಎಂತ ಅವರ ಹೆಸರು, ವೀರಭದ್ರಪ್ಪ ಅವರು, ಯಾರು ಆಫೀಸ್ ಕೊಡ್ತಾ ಇರಲಿಲ್ಲ, ಅವರು ನಮಗೆ ಆಫೀಸ್ ಕೊಟ್ಟರು. ಆಫೀಸ್ ಕೊಟ್ಟಿದ್ದು ಮಾತ್ರ ಅಲ್ಲ, ದೇವೇಗೌಡರ ವಿರುದ್ಧ ದಿನಕ್ಕೆ ಐದು ಸ್ಟೋರಿ ಬರಿಬೇಕು, ರೇವಣ್ಣನ ವಿರುದ್ಧ ಮೂರು ಸ್ಟೋರಿ ಬರಿಬೇಕು, ಎಲ್ಲವೂ ಕೂಡ ಆಲ್ ಎಡಿಷನ್ ಅಲ್ಲಿ ಜಯಕುಮಾರ್ ಬೈಲೈನಲ್ಲಿ ಬರ್ತಾನೇ ಇರಬೇಕು. ಅಲ್ಲಿ ಬೈಲೈನ್ ಖುಷಿ ಕೊಡುತ್ತಾ ಅಲ್ಲಿ ನಾವು ಸಿಕ್ಕಾಕೊಳ್ತೀವ? ಹಾ ಬೇರೆ ದಾರಿ ಇಲ್ಲ, ಹೊಟ್ಟೆಪಾಡು. ಅಲ್ಲಿ ಆ ಕೆರೆ ಹಿಂಗಾಯ್ತು, ಇದು ಹಿಂಗಾಯ್ತು, ಅಲ್ಲಿ ಎಲ್ಲ ಬರೆಯೋ ದಿನ ಬರಿ ಬರೀತಾ ಇದ್ದೆ. ನಿಮ್ಗೆ ಗೊತ್ತ ಅಲ್ಲಿ ಜೆ ಡಿ ಅದು ಸ್ಟ್ರಾಂಗ್ ದೇವೇಗೌಡರ ಊರು ಅಂತ ಹೇಳಿದ್ರೆ ಕಡಿಮೆ ಏನ್ರಿ. ನನ್ನ ಮಿಸಸ್ಗೆ ಫೋನ್ ಬರ್ಲಿಕ್ಕೆ ಶುರು ಆಯ್ತು, ನಾಳೆ ಬೆಳಿಗ್ಗೆ ಬಾಕ್ಸಲ್ಲಿ ನಿನ್ನ ಗಂಡನ ಹೆಣ ಬರುತ್ತೆ, ನೀನು ಬಸ್ ಸ್ಟ್ಯಾಂಡಿಗೆ ಹೋಗಿ ಅದನ್ನ ಸ್ವೀಕಾರ ಮಾಡು. ಇಂಥ ನೂರಾರು ಫೋನ್ಗಳು ಮತ್ತೆ ಥ್ರೆಟ್ ಕೂಡ ಅಷ್ಟೇ. ಆಫೀಸಿಗೆ ಬಂದು ಬೆದರಿಕೆ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಆವಾಗ ಅಲ್ಲಿ ಒಬ್ಬ ಸ್ಟ್ರಾಂಗ್ ಪೊಲೀಸ್ ಆಫೀಸರ್ ಲೇಡಿ ಇದ್ರು, ಹಾ ವಂದಿತ ಶರ್ಮನ ಸವಿತಾ ಅವ್ರು ಹೇಳಿದ್ರು, ಏನು ಹೆದರ್ಕೊಳ್ಬೇಡಿ, ನಾನು ನೀವು ಬರ್ದಿ ಹಾ ಸವಿತಾ ಅಂಡೆ, ನೀವು ಬರ್ದಿದ್ದನ್ನ ನಾನು ಒಪ್ತೀನಿ ಬಿಡ್ತೀನಿ ಬೇರೆ, ಆದ್ರೆ ಒಬ್ಬ ಜರ್ನಲಿಸ್ಟ್ಗಳಿಗೆ ನಾನು ರಕ್ಷಣೆ ಕೊಡೋದು ನನ್ನ ಅಂತೇಳಿ ಪೊಲೀಸನ್ನ ಪರ್ಮನೆಂಟ್ ಆಗಿ ನಮ್ಮ ಆಫೀಸಿಗೆ ಹಾಕಿದ್ರು. ಅದೆಲ್ಲ ಒಂದು ಕತೆ ಬೇರೆ. ನಂತರ ಹಾ ಅಲ್ಲ, ಅದಕ್ಕೆ ಇವರ ಆ ರಿಲೇಷನ್, ಆ ಡಾಕ್ಟ್ರಿಗೆ ಆ ಧೈರ್ಯಕ್ಕೆ ನಾವು ಮೆಚ್ಚಬೇಕು. ಅಲ್ಲಿಂದ ಓಡಿಸ್ಬಿಡ್ಬೋದಿತ್ತಲ್ವಾ ಒಂದು. ಇನ್ನೊಂದು ಶಿವಾನಂದ ತಗಡೂರು ನನಗೆ ಯಾಕೆಂತ ಹೇಳಿದ್ರೆ, ನಾನು ಆಕ್ಟಿವಿಸ್ಟ್ ಆಗಿ ಬಂದರು. ಈ ಹುಡುಗ ಚಪ್ಪಲಿ ಹಾಕೊಂಡು, ಆ ಬ್ಯಾ ಒಂದು ಬ್ಯಾಗ್ ಹಾಕೊಂಡು ಆ ಹೋರಾಟ, ರೈತರ ಹೋರಾಟ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರ ಮಧ್ಯೆ ಒಬ್ಬ ಹವ್ಯಾಸ ಪತ್ರಕರ್ತರಾಗಿ ಬಂದು ನಂತರ ಅವರು ಪತ್ರಕರ್ತರಾದ ಬೇರೆ, ನಾವೆಲ್ಲರೂ ಕೂಡ ಅದೇ ಥರ ಬಂದಂಥವರು. ಆದರೆ ಆ ಇದನ್ನು ಉಳಿಸ್ಕೊಂಡು ಹೋರಾಟಗಾರ ಹಿನ್ನೆಲೆಯಲ್ಲಿ ಬಂದವರು ಅಂತ ಹೇಳುವಂಥದ್ದನ್ನು ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನನ್ನ ಜೊತೆ ಹಾಸನದಲ್ಲಿ ಪತ್ರಕ ಆ ಸಂದರ್ಭದಲ್ಲಿ ನನ್ನ ಜೊತೆ ಇದ್ದಂಥ ಯುವಕ ಗಟ್ಟಿಯಾಗಿ, ಜಯಕುಮಾರ್ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳೋದನ್ನ ಗಟ್ಟಿಯಾಗಿ ಅವ್ರ ಸುದ್ದಿಗಳನ್ನ, ಸುದ್ದಿ ಹೋರಾಟದ ನಾವು ಹಾಕ್ಲೇಬೇಕು, ಆದ್ರೆ ನಮ್ಮ ಜೊತೆ ನಿಲ್ಲುವವರು ಬೇಕಲ್ಲ. ನಿಮಗೆ ಒಂದು ಕತೆ ಹೇಳಿ ನಾನು ಮುಗಿಸ್ತೀನಿ. ಸರಿ, ಅಲ್ಲಿ ಏನೋ ರಾಜಕೀಯ ಬೆಳವಣಿಗೆ ಆಯಿತು, ಅವರು ದೇವೇಗೌಡರು ಇಳಿದ್ರು, ಹೌದಲ್ವಾ? ಇಳಿದು ಇಲ್ಲಿ ಬಂದರೆ ನಿಮಗೆ ಆಶ್ಚರ್ಯ, ಇದು ಜರ್ನಲಿಸಮ್ಲಿ ಕೆಲವು ಸಲ ಪವಾಡಗಳಾಗ್ತವೆ. ದೇವೇಗೌಡರು ಶಾಮರಾಯರು ರಾಜಿ ಆಗ್ಬಿಟ್ರು, ಫುಲ್ ಫ್ರೆಂಡ್ಸು. ಮಾರನೇ ದಿನದಿಂದ ಈ ಉಲ್ಟಾ ಸ್ಟೋರಿ ಬರ್ಲಿಕ್ಕೆ ಶುರು ಆಯಿತು. ನನ್ನ ಹತ್ರ ಮಾತ್ರ ಅದನ್ನ ಬರ್ಸಲಿಕ್ಕೆ ಹೇಳಿದ್ರು ಅವರು. ನಂತರ ಅದು ಏನೋ ಒಪ್ಪಂದ ಆಯಿತೋ ನನಗೆ ಗೊತ್ತಿಲ್ಲ. ಆ ಥರದಲ್ಲಿ ನಂತರ ನಾನು ವಾಪಸ್ ಬಂದೆ. ವಾಪಸ್ ಬಂದಾಗ ಅವರು ಶಾಮರಾಯರು ಏನು ಹೇಳಿದ್ರು ಗೊತ್ತಾ, ನಿನ್ನನ್ನು ನಾನು ಪರೀಕ್ಷೆ ಮಾಡಿದೆ, ಎಷ್ಟು ಸವಾಲು. ಅವರು ದೇವೇಗೌಡರು ಏನಾದರೂ ಕರೆದು ನಿನಗೆಲ್ಲ ಗಿಫ್ಟ್ ಎಲ್ಲ ಕೊಟ್ಟು ಒಳಗಾಕೊಂಡು ಎಲ್ಲವೂ ಮಾಡುವ ಸಾಮರ್ಥ್ಯ ಇದ್ದವರು, ನೀನು ಗಟ್ಟಿಯಾಗಿ ಉಳಿದಿದ್ದೀಯಾ ತಗೋ ಅಂತ ಹೇಳ್ಕೊಂಡು ನನ್ನ ಚೀಫ್ ಸಬ್ ಎಡಿಟರ್ ಅಂತ ಮಾಡಿದ್ರು. ಮಾಡಿ ಪ್ರಮೋಷನ್ ಕೊಟ್ಟು, ಅಂದರೆ ಕೊಟ್ಟರು ಅಂತ ಹೇಳಿ ಅಲ್ಲ, ಅಂದ್ರೆ ಆ ಧೈರ್ಯವನ್ನು ನಾನು ಮೆಚ್ಚುತ್ತೀನಿ ಅಂತ ಹೇಳುವಂಥ ಒಂದು ಸಂದರ್ಭ. ಹಾಂ, ಒಂದು ಸಾವಿರ ರೂಪಾಯಿ ಸಂಬಳನೇ ಏನೋ ಜಾಸ್ತಿ ಅಲ್ಲ ಮಾಡಿ ಬಂದರು ಅಂತ, ಅದೆಲ್ಲ ಇರಲಿ, ಅದು ಒಂದು ವಿಚಾರ. ನಂತರ ಈಶ್ವರದ ಇದಾಟ ಗೊತ್ತು ನಿಮಗೆ, ನಾವೆಲ್ಲರೂ ಕೂಡ ಬೇಲಿ ಹಾರಿದವ್ರೆ. ಕೊನೆಗೆ ವಿಜಯ ಕರ್ನಾಟಕ ಪತ್ರಿಕೆ ಬಂತು, ಅವರು ಅಲ್ಲೆಲ್ಲ ಎಲ್ಲೆಲ್ಲಿ ಟ್ಯಾಲೆಂಟ್ ಇದೆ ಎಲ್ಲ ಹುಡುಕೋರು ಅವರು. ಹುಡುಕಿ ವಿಜಯ ಕರ್ನಾಟಕದಿಂದ ಒಂದು ಎರಡು ಮೂರು ಜನರನ್ನ ತಗೊಂಡ್ರು. ನಾನು ಕೂಡ ಆವಾಗ ಅಲ್ಲಿಗೆ ಚೀಫ್ ಚೀಫ್ ಸಬ್ ಎಡಿಟರ್ ಆಗಿನೇ ಅಲ್ಲಿಗೆ ನಾನು ಹೋದೆ, ಅದರಲ್ಲೆಲ್ಲ ಕೆಲಸ ಮಾಡಿದೆ. ಇರಲಿ, ಇದೆಲ್ಲ ಬೇರೆ ವಿಚಾರ. ಹಾಗೆ ನಂತರ ಅದನ್ನು ಬಿಟ್ಟೆ. ಅದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಹೋಗಲ್ಲ, ಓದಿ ನಾನು ಬರ್ದಿದ್ದೀನಿ ಯಾಕೆ ವಿಜಯ ಕರ್ನಾಟಕ ನಾನು ಬಿಟ್ಟೆ ಅಂತ. ತಾತ್ವಿಕವಾದಂಥ ಭಿನ್ನಾಭಿಪ್ರಾಯ. ವಿಶ್ವೇಶ್ವರ ಭಟ್ರು ಬಂದರು, ಅವ್ರದ್ದೊಂದು ಧೋರಣೆ. ನಾನು ಅವ್ರ ಜೊತೆ ದಿನ ಇಲ್ಲ ಸರ್, ಏನೇ ಇರಲಿ, ಈಗ ನಾನು ಕಮ್ಯುನಿಸ್ಟ್ ಆಗಿರ್ಬೋದು, ನೀವು ಇನ್ನೊಂದಾಗಿರ್ಬೋದು, ಅವರು ಕಾಂಗ್ರೆಸ್ ಆಗಿ, ಅದು ಅವರವ್ರ ಸ್ವತಂತ್ರ ಇಲ್ವ ಸರ್? ಏನಾದರೂ ಇರಲಿ, ಪತ್ರಿಕೆ ಸ್ವತಂತ್ರವಾಗಿರಬೇಕು. ಅದರಲ್ಲಿ ಇಸಮ್ಗಳನ್ನು ನಾವು ಹೇಳ್ತಾ ಹೋಗೋದು, ನ್ಯೂಸ್ ಮಾತ್ರ ಹೇಳಬೇಕು ಅಂತ. ಇದ್ರ ಬದಲು ವ್ಯೂಸನ್ನೇ ನೀವು ನ್ಯೂಸ್ ಅಂತೇಳಿ ಫೋಕಸ್ ಮಾಡ್ತಾ ಹೋಗೋದು ಸರಿ ಇಲ್ಲ ಅಂತ ತುಂಬ ಆರ್ಗ್ಯುಮೆಂಟ್ ಎಡಿಟೋರಿಯಲ್ ಮಾಡಿ ಅದು ಕಾಯರ್ಗವರಿಗೆಲ್ಲ ಗೊತ್ತು.
ಹಾಂ, ಪ್ರತಾಪ್ ಸಿಂಹ ಎಲ್ಲ ನಮ್ಮ ಕಾಲೇಜ್ ನಿಮ್ಮ ಎಂ ಪಿ ಆಗಿದ್ದವರು, ನಾವೆಲ್ಲ ಒಟ್ಟಿಗೆ ಏಳು ಹತ್ತು ವರ್ಷ ಜೊತೆಯಲ್ಲಿ ಕೆಲಸ ಮಾಡಿದವರು.
ಹೇಳಿ ಸರ್. ಇಲ್ಲೇ ಇವ್ರ ತೋಟದಲ್ಲಿದ್ದು.
ಅದೇನೇ ಇರಲಿ, ಅದು ಬೇರೆ ವಿಚಾರ.
ಲೊಕೇಶನ್ ಇದೆಯಾ ನಿಮಗೆ?
ನಂತರ ನನಗೆ ಅಲ್ಲಿ ಆಗೋದಿಲ್ಲ ಅಂತೇಳಿ ನಾನು ನಾನು ಹೊರಗಡೆ ಬಂದಿದ್ದೆ ಅಲ್ಲ.
ಹಾಂ.
ಒಂದಿನ ಅಲ್ಲಿ ನಾನು ಹೋಗ್ತೀನಿ, ಎಲ್ಲಿ ಸರ್, ವಿಜಯ ಕರ್ನಾಟಕ ಆಫೀಸಿಗೆ.
ಇಲ್ಲ, ಲೇಟ್ ಏನಾಗಲ್ಲ, ಊಟ ಮಾಡ್ಕೊಂಡು ನೀವು ಬನ್ನಿ.
ಅಲ್ಲಿ ಗೇಟ್ ಕೀಪರ್ ಅಡ್ಡ ಹಾಕದ, ಯಾಕಪ್ಪ ನೀವು ಒಳಗಡೆ ಹೋಗಂಗಿಲ್ಲ ಸರ್, ಯಾಕೆಂತ ಹೇಳಿದ್ರೆ, ನೋಡಿ ಸರ್ ಇಲ್ಲಿ ಚೀಟಿ ಕೊಟ್ಟಿದ್ದಾರೆ, ನೀವು ಹಿಂಗೆ ವಾಪಸ್ ಹೋಗ್ಬೇಕಂತ.
ಲೊಕೇಶನ್ ಇದೆಯಾ ನಿಮಗೆ? ಇದ್ದರೆ ಬರ್ಬೋದು, ಚೆನ್ನಾಗಿರುತ್ತೆ. ಹೌದು.
ಆಯ್ತು ಸರ್ ಅಂತೇಳಿ ನಾನು ಬಿಟ್ಟು ಬಂದೆ.
ಅಲ್ಲಿಂದ ಹನ್ನೊಂದು ಕಿಲೋಮೀಟ್ರ್ ಅದು ಹನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ
ಅದು ಬೇರೆ ವಿಚಾರ.
ರಾಜ್ಕುಮಾರ್ ವಿಷಯಕ್ಕೆ.
ಹಾ, ರಾಜ್ಕುಮಾರ್ ಅದೇ ಏನೇನೋ ವಿಚಾರಗಳು ತುಂಬ ಎಲ್ಲ ಬರೆದಿದ್ದೀನಿ, ಓದಿ ನೀವು.
ಮೈಸೂರಿಂದ.
ದುಡ್ಡು ಕೊಟ್ಟಿದ್ದು ಬುಕ್ ತಗೊಳ್ಬೇಕು, ಯಾರಿಗೂ ಫ್ರೀ ಕೊಡಲ್ಲ.
ಹಾಂ, ಅದೇ ನೀವು ಡ್ರಾಪ್ ಮಾಡಿದ್ರಲ್ಲ ಅಲ್ಲಿಂದ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ.
ಶಿವಾನಂದಿಗೆ ಮಾತ್ರ ನಾನು ಫ್ರೀ ಕೊಟ್ಟಿರೋದು.
ಹೌದು ಹೌದು.
ಮುನ್ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟರೆ ಮಾತ್ರ ಬುಕ್ ಕೊಡ್ತೀವಿ. ಆಯ್ತು, ಓಕೆ.
ಮುಯ್ಯಿ ಮುಯ್ಯಿ ಅವ್ರು ಕೊಟ್ಟಿದ್ದಾರೆ, ನೀವು ಕೊಡೋದು.
ಹಾಂ, ಅದು ಅಲ್ಲ, ನಿಮ್ಗೆ ಆಶ್ಚರ್ಯ ಏನು ಗೊತ್ತಾ, ನಾವು ಸಾವಿರ ಕಾಪಿ ಪ್ರಿಂಟ್ ಮಾಡಿರೋದೆಲ್ಲ ಇನ್ನೊಂದು ಐವತ್ತು ಅರವತ್ತು ಕಾಪಿ ಮಾತ್ರ ಉಳಿದಿದೆ.
ಬನ್ನಿ.
ಜನ ಓದ್ತಾರೆ ಸರ್, ನಮ್ಮ ನಾವು ವಿಷಯಗಳನ್ನ ಅವ್ರಿಗೆ ರೀಚ್ ಆಗ್ಬೇಕಷ್ಟೇ ಅಲ್ವಾ?
ಸರಿ ಅಣ್ಣ, ಸರಿ.
ಅದರಿಂದ ಅದು ಸಾರಿ, ಹಾಂ ಇರಲಿ, ಹಾಂ ಬೇಕಾಗಿಲ್ಲ.
ದೀಪು, ಅದು ಒತ್ತಿ ಒಂದು ಬರುತ್ತೆ ಬರುತ್ತೆ.
ಅದಕ್ಕೆ ಶಿವಾನಂದ್ ಹೇಳ್ತಾ ಇದ್ರು, ಅಲ್ಲೆಲ್ಲ ಹೋದಾಗ ಪತ್ರಕರ್ತರು ಅವರ ಅನುಭವ ಹೇಳ್ತಾ ಇದ್ರು ಅಂತ. ಅದಕ್ಕೆ ನನಗನ್ನಿಸ್ತಾ ಇರೋದು ಒಂದು, ಕೊನೆಗೆ ನಾವು ರಿಟೈರ್ ಆಗಿ ಇಲ್ಲಿ ಬರೋಣ. ನಾನು ಕೊಡಗಿನವರು, ಮಡಿಕೇರಿಯಲ್ಲಿ ಹುಟ್ಟಿದ್ದು. ನಮ್ಮ ಅಮ್ಮ ಕೂಲಿ ಕೆಲಸ ಮಾಡ್ತಾ ಇದ್ರು, ಅವ್ರದ್ದು ಯಾರ್ದೋ ತೋಟದಲ್ಲಿ ನಾವು ಕೂಲಿ ಮಾಡ್ತಾ ಇದ್ದಿದ್ದು. ಅಟ್ಲೀಸ್ಟ್ ಒಂದು ಸಣ್ಣ ತೋಟನಾದ್ರೂ ಮಾಡಬೇಕು ಅಂತ ಹೇಳ್ಕೊಂಡು ಅಲ್ಲಿ ದೊಡ್ಡ ಅರಮನೆ ಅಂತ ಮನೆ ಸರ್ ನಮ್ದು. ನಾವು ಯಾರು ಕೆಲವರು ಬಂದಿರಬೇಕು ಅಂತ ಕಾಣುತ್ತೆ ಬೆಂಗಳೂರಲ್ಲಿ, ಅದ್ಭುತವಾದ ಮನೆ. ಅದನ್ನ ನಾವು ಮಾರಿದ್ವಿ, ನಮಗೆ ಅಲ್ಲಿ ಬೇಡ ಅಂತೇಳಿ ಕೊನೆಗೆ ಇಲ್ಲಿ ಬಂದು ಇವ್ರು ಯಾರೋ ನೆನ್ಪು ಮಾಡ್ಕೊಂಡ್ರಲ್ಲ ಇವರ ಜಾಗ ಇದು ಅಂತ. ಹಾಂ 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 ರಂಗನಾಥ್ ಅಂತ ಅವರು ಎಂಥ ಒಳ್ಳೆಯ ಇವರು ಅಂತ ಹೇಳಿದ್ರೆ, ದಸರಾ ಕಮೆಂಟ್ರಿ ಎಲ್ಲ ದೂರದರ್ಶನದಲ್ಲಿ ಅವರೇ ಹೇಳುವಂಥದ್ದು.
ರಂಗನಾಥ್ ಅವರು.
ನಮಗೆ ಖುಷಿ ಆಯಿತು. ಒಬ್ಬ ತಹಸೀಲ್ದಾರ್ ಆಗಿದ್ದವರು ಅವರು, ರಿಟೈರ್ಡ್ ತಹಸೀಲ್ದಾರರು, ಅಲ್ಲಿ ಡಿ ಸಿನೇನೋ ಹಾಂ ಅಂತ ಏನೋ ಏನೋ ಆಗಿದ್ರು. ಅವರು ಇದನ್ನ ಕೊಡ್ತೀನಿ ಅಂತ ಹೇಳಿದ್ರು. ಕೊನೆಗೆ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿ ನಮಗೆ ಅವರು ಕೊಟ್ಟರು. ಏನೂ ಇರಲಿಲ್ಲ ಇಲ್ಲಿ, ಎಲ್ಲ ಬೇಲಿ ಓಪನ್ ಆಗಿತ್ತು. ಒಂದಿಷ್ಟು ನಲ್ವತ್ತು ತೆಂಗಿನ ಮರ, ಒಂದು ಐದು ದೊಡ್ಡ ಮಾವಿನ ಮರ, ಒಂದಷ್ಟು ಇದು ಮಾತ್ರ. ಮತ್ತೆ ನಾನು ಒಂದು ತೀರ್ಮಾನ ಮಾಡಿದೆ, ನಮಗೆ ಜಗತ್ತಿನಲ್ಲಿ ಏನು ಅಂತ ಸಿಗುತ್ತೆ ಎಲ್ಲ ಗಿಡಗಳನ್ನ ತರಬೇಕು ಅಂತ. ನೀವು ಇನ್ನೊಂದ್ಸಲ ತೋಟ ನೋಡ್ಲಿಕ್ಕಾಗಿ ಬನ್ನಿ, ಎಲ್ಲ ಗಿಡಗಳನ್ನು ನಾನು ಪರಿಚಯ ಮಾಡಿಕೊಡ್ತೀನಿ. ಪ್ರತಿ ಒಂದು ಗಿಡಗಳನ್ನ ಹುಡುಕಿ ಹುಡುಕಿ ಕಾಸರಗೋಡು, ಕೇರಳ, ತಮಿಳುನಾಡು, ಶಿವಮೊಗ್ಗ, ಕಾರಲ್ಲಿ ಐದು ಸಾವಿರ ರೂಪಾಯಿ ಖರ್ಚಾಗುತ್ತೆ ನಿಮಗೆ ಒಂದು ಗಿಡವನ್ನ. ಅದನ್ನ ನಾವು ಹಿಡ್ಕೊಂಡು ಅಲ್ಲಿಂದ ಬಂದಿದ್ವಿ. ಆ ಥರ ಹಾಕಿದ್ವಿ ಎಲ್ಲ, ಆ್ಯಪಲ್ಲಿಂದ ಹಿಡಿದು ಪ್ರತಿಯೊಂದು ಲಿಚಿ, ಇನ್ನೊಂದು ಅದೇನು ಪಟ್ಟಿ ಕೊಡಿ, ಯಾವ್ದಿಲ್ಲ ಅಂದ್ರೆ ನೀವು ಲಿಸ್ಟ್ ಮಾಡ್ಬೇಕಷ್ಟೆ. ಆ ಥರದಲ್ಲಿ ನನಗೆ ಖುಷಿ ಆಯ್ತು ನೀವೆಲ್ಲ ಹೇಳಿದಾಗ. ಅಂದ್ರೆ ಖುಷಿ ಕೊಡುವಂಥ ಒಂದು ಕೆಲಸ ಅದು. ಅದನ್ನ ನಾವು ಇಲ್ಲಿ ಮಾಡಿದ್ದೀವಿ. ನೀವು ನೆಕ್ಸ್ಟ್ ಎಲ್ಲ ಬಂದಾಗ ಮತ್ತೆ ಇದರಲ್ಲಿ ನಾವು ಒಂದು ನೋಡಿ, ಇಲ್ಲಿ ಒಂದು ಸ್ಟೇಜ್ ಮಾಡಿದ್ದೀವಿ. ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕು, ಏನಾದ್ರು ಒಂದು ಸಣ್ಣ ನಾಟಕವನ್ನು ಮಾಡಬೇಕು ತಿಳ್ಕೊಂಡು ಹಾಡಿನ ಕಾರ್ಯಕ್ರಮ. ಪುರುಷೋತ್ತಮ ಬಿಳಿಮಲೆ ಅವರು ಇಲ್ಲಿ ಬಂದಿದ್ದು. ಈಗ ಮೊನ್ನೆ ನಾಡ್ದು ಮೊನ್ನೆ ಹಂಸಲೇಖ ಅವರು ಎರಡು ದಿನ ಬರ್ತೀನಿ ಜಯಕುಮಾರ್, ನಾನು ಫೋನ್ ಆಫ್ ಮಾಡ್ಕೊಳ್ತೀನಿ, ನಿಮ್ಮ ತೋಟದಲ್ಲೇ ಇರ್ತೀನಿ ನಾನು ಅಂತ ಹೇಳ್ಕೊಂಡು. ಅಂದರೆ ನಮಗೆ ನಿಮಗೆಲ್ಲ ಇಂಥ ಒಂದು ಅವಕಾಶ ಆಗಬೇಕು ಅಂತ ಎಲ್ಲ ಲೋಕೇಶ್ ಕಾರಿಗೆ ಅವರಿಗೆ ನಾನು ಹೇಳಿದೆ, ಯಾವಾಗ ಫೋನ್ ಮಾಡಿದ್ರು ಬ್ಯುಸಿ ಬ್ಯುಸಿ ಬ್ಯುಸಿ. ಇಲ್ಲ ಸರ್, ನಾನು ಹೊರಡ್ಬೇಕು, ಇನ್ನು ಹತ್ತು ನಿಮಿಷ ಇದೆ, ನಾನು ಅಲ್ಲಿಗೆ ಹೋಗಲೇಬೇಕು. ರಾತ್ರಿ ಫೋನ್ ಹನ್ನೊಂದು ಗಂಟೆಗೆ ಫೋನ್ ಮಾಡಿದ್ರೆ ಇನ್ನೂ ನಾನು ಮನೆಗೆ ಹೋಗಿಲ್ಲ ಸರ್. ಅಲ್ಲ, ಎಲ್ರದ್ದು ಕತೆ ಅದೇನೆ, ಹೌದಲ್ವಾ? ಅದರಿಂದ ಇದರಿಂದ ಈಚೆ ಬರ್ಲಿಕ್ಕೆ ಸಾಧ್ಯ ಆಗಬೇಕು. ಸ್ವಲ್ಪ ಸ್ವಲ್ಪ ಕೃಷಿ ಬಗ್ಗೆ, ಮಾಧ್ಯಮದ ಬಗ್ಗೆ, ಇನ್ನೊಂದ್ರ ಬಗ್ಗೆ ಸ್ವಲ್ಪ ಆಸಕ್ತಿಯನ್ನು ಬೆಳೆಸ್ಕೊಂಡು ನಾನು ಹೇಳೋದು ಇದೇನು ಅಂತ ಇದೇನಲ್ಲ, ಎಲ್ಲೋ ಹೋಗಿ ನೀವು ಈಗ ಎಷ್ಟು ಶಿವಾನಂದ್, ಒಂದು ಎಂಬತ್ತು ಲಕ್ಷ ಒಂದು ಕೋಟಿ ರೂಪಾಯಿ ಬೇಕೇ ಬೇಕು ಒಂದು ಫ್ಲಾಟ್ ತಗೊಳ್ಳಿಕ್ಕೆ ಅಲ್ವಾ? ಆ ಬೆಂಗಳೂರಲ್ಲೂ ಅಷ್ಟೇ, ಮೈಸೂರಲ್ಲೂ ಅಷ್ಟೇ. ಆ ದುಡ್ಡನ್ನ ನಾನು ಹೇಳ್ತಾ ಇರೋದು ಒಂದು ಇಪ್ಪತ್ತು ಕಿಲೋಮೀಟರ್ ದೂರ ಹೋಗಿ ಒಂದು ಎಕರೆ ಭೂಮಿಯನ್ನು ತಗೊಳ್ಳಿ ಅಂತ ನಾನು ಹೇಳೋದು. ಸಣ್ಣ ಮನೆಯನ್ನು ಒಂದು ಹತ್ತು ಹದಿನೈದು ಲಕ್ಷದ ಮನೆ ಕಟ್ಟಿ ಖುಷಿಯಾಗಿ ನೀವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ನಿಮಗೆ ಹೇಳ್ತಾ ಇನ್ನೇನು ಹೇಳೋದು ಶಿವಾನಂದ್, ಖಂಡಿತ ನಾನು ನಿಮಗೆ ಧನ್ಯವಾದ ಹೇಳ್ತೀನಿ. ಮತ್ತು ಇದು ನಿಮ್ಮ ಜಾಗ, ನಾನು ಹೇಳ್ತಾ ಇರೋದು ಯಾವಾಗಲೂ ಬನ್ನಿ, ಕಮ್ಮಟ ಮಾಡಿ, ಕಾರ್ಯನಿರತ ಪತ್ರಕರ್ತ ಸಂಘದ ಮೀಟಿಂಗ್ಗಳನ್ನ ಮಾಡಿ, ಏನಾದರೂ ಆಗಲಿ, ಅಥವಾ ಯಾರೋ ಒಬ್ಬರನ್ನ ಕರೆದು ನಾವು ಸಂವಾದ ಮಾಡಬೇಕು ಅಂತ ಹೇಳಿದ್ರು ಕೂಡ ಈ ಸ್ಥಳವನ್ನು ಕೂಡ ನೀವು ಬಳಸ್ಬೋದು. ನಾವು ಈ ಥರನೇ ಒಂದು ಆತ್ಮೀಯ ಸ್ನೇಹಿತರಾಗಿ ಇರೋಣ. ಕಾಯಿಲೆ ಬಗ್ಗೆ ಹೇಳಿದ್ದಾರೆ, ಅದು ಡಿಸೈಡೆಡ್, ಅದರಲ್ಲಿ ಇನ್ನೇನು ಇಲ್ಲ. ನಮ್ಮ ಮಗನಲ್ಲಿ ಡಾಕ್ಟರ್ ಇದ್ದಾನೆ, ಅವರು ಸೇರಿದಂಗೆ ಎಲ್ಲರೂ ಕೂಡ ಅದು ಕೈ ಬಿಟ್ಟಿದೆ. ಆದರೆ ಹೋಪ್ಸ್ ಇರಬೇಕು ಅಂತ ಇದೆ, ಅದು ಅದಿದೆ. ಹಾಂ ಹಾಂ ಅದು ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಖಂಡಿತ ನಾನು ಬಹುಶಃ ಇನ್ನು ಇನ್ನೊಂದು ಹತ್ತು ಪ್ರಶಸ್ತಿ ಕೊಡುವವರೆಗೂ ನಾನು ಇಲ್ಲಿ ಕೂತಿರ್ತೀನಿ. ಖಂಡಿತ ನಾನು ಇರ್ತೀನಿ. ಮತ್ತು ಬರೆಯುವಂಥ ಆಸೆನೂ ಇದೆ. ಬರೆಯೋದೇ ಜಗತ್ತಿನಲ್ಲಿ ದೊಡ್ಡ ಇದು ಅಂತ ಹೇಳಿ ಅಲ್ಲ, ಎಲ್ಲರೂ ಬರೀತಾರೆ ಈಗ ಅಲ್ವಾ? ಬರೆಯೋಣ, ಬರೆಯೋದು ಒಂದು ಕೆಲಸ, ಜೊತೆಗೆ ಒಂದಷ್ಟು ಇವನ್ನೆಲ್ಲ ಮಾಡೋಣ. ಒಂದು ಬ್ರಾಡರ್ ಒಂದು ಬುದ್ಧನ ಒಂದು ಸಮ್ಮುಖದಲ್ಲಿ ನಾವು ಇವತ್ತು ಅವನ ಸಿದ್ಧಾಂತ ಎಲ್ಲರೂ ಒಂದಾಗಿರ್ಬೇಕು, ಜಗತ್ತೊಂದಾಗಿರ್ಬೇಕು, ಪ್ರೀತಿಯನ್ನು ಹರಡಬೇಕು ಅಂತ ಹೇಳುವಂಥ ಒಂದು ಆ ಕಾಯಕದಲ್ಲಿ ನಾವು ಹೇಳಿದ್ದೀವಿ. ನಮ್ಮ ಒಂದು ಸ್ಲೋಗನ್ ಏನು ಅಂತ ಹೇಳಿದ್ರೆ, ಮಾನವೀಯತೆಯೇ ನಮ್ಮ ಧರ್ಮ. ಏನು ಹೇಳಿ? ಮಾನವೀಯತೆ ನಮ್ಮ ಧರ್ಮ, ಸಂವಿಧಾನವೇ ನಮ್ಮ ಧರ್ಮ ಗ್ರಂಥ. ಇಷ್ಟೇ, ಎರಡೇ ಸ್ಲೋಗನ್, ವೆರಿ ಸಿಂಪಲ್. ಅದರಿಂದ ಆ ಸ್ಲೋಗನ್ ಅನ್ನು ಫಾಲೋ ಮಾಡ್ಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ನಮ್ಮ ಯೋಜನೆ. ಆ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳನ್ನ ನಾವು ಮಾಡ್ತೀವಿ. ನಮ್ಮ ತಂಡ ಇಲ್ಲಿ ಬಂದಿದೆ, ನನಗೆ ಬಹಳ ಖುಷಿ. ಚಾಮರಾಜನಗರ ಎಲ್ಲ ಕಡೆಯಲ್ಲೂ ಕೂಡ ಈ ಮಾನವ ಬಂಧುತ್ವ ವೇದಿಕೆಯ ಒಂದು ಗುಂಪುಗಳು, ಅವರವ್ರ ಹುಡುಗರು ಅವರವರ ಬೇರೆ ಬೇರೆ ಹೊಟ್ಟೆಪಾಡಿನ ನಡುವೆ ಈ ಕೆಲಸವನ್ನು ಕೂಡ ಮಾಡುವವರು ಇವತ್ತು ಅವರು ಕೂಡ ಬಂದಿದ್ದರು. ಮತ್ತು ನೀವೆಲ್ಲರೂ ಕೂಡ ನನಗೆ ಬಹಳ ಖುಷಿ. ನನ್ನ ವಿಜಯ ಕರ್ನಾಟಕದ ದಿನಗಳು ನೆನಪಾದವು, ಹೋರಾಡ್ತಾನೆ ಶಿವಾನಂದ ತಗಡೂರು ನೋಡಿ ಅಂತೂ ನನಗೆ ಬಹಳ ಖುಷಿ ಇದೆ. ಎಷ್ಟು ವರ್ಷ ಆಯಿತು ಹಾಂ ನಾವು ನೋಡ್ಲಿಕ್ಕೆ. ಮತ್ತೆ ಈ ಹುಡುಗನ ಅಯ್ಯೋ ಹಾಂ ಸದ್ಯ ಹುಡುಗ ಅಲ್ಲ ನಮ್ಮ ಕಾಲಿಗೂ ಸರಿ. ಅದರಿಂದ ಎಲ್ಲರೂ ಅಷ್ಟೇ, ನನಗೆ ಬಹಳ ಖುಷಿ ಆಯಿತು ನಿಮ್ಮ ಬಂದಿರುವಂಥದ್ದು. ನಿಮ್ಮೆಲ್ರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತಾ, ಕಾರ್ಯನಿರತ ಪತ್ರಕರ್ತರ ಸಂಘದಕ್ಕೂ ಕೂಡ ನಾನು ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಸೊ ಆರೋಗ್ಯದ ಬಗ್ಗೆ ಇಲ್ಲ, ನಾನು ಅದನ್ನು ಹೆಂಗಾದರೂ ಕ್ಯಾರಿ ಆನ್ ಮಾಡಿಕೊಂಡು ಹೋಗ್ತೀನಿ. ದಯವಿಟ್ಟು ಒಂದು ಕ್ಷಮೆ ಕೇಳ್ತೀನಿ. ನಾನು ಅಲ್ಲಿ ಬರಬೇಕಿತ್ತು ಚಿತ್ರದುರ್ಗಕ್ಕೆ, ಆದರೆ ಡಾಕ್ಟ್ರ್ ಹೇಳಿದ್ರು ಆಗೋದು ನಾಲ್ಕು ಗಂಟೆ ಪ್ರಯಾಣ, ಅಲ್ಲಿಂದ ವಾಪಸ್ ನಾಲ್ಕು ಗಂಟೆ ಪ್ರಯಾಣ, ಮತ್ತು ಅದ್ದೂರಿ ಕಾರ್ಯಕ್ರಮ ನಾಲ್ಕೈದು ಗಂಟೆ ಮಾಡಿದಿರಿ, ಅದ್ಭುತವಾದಂಥ ಕಾರ್ಯಕ್ರಮ ಅದು. ಸೊ ಅಷ್ಟೊತ್ತು ನಮಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ ಅಂತ ಆ ಡಾಕ್ಟ್ರ್ ಹೇಳಿದ್ರು, ನೀವು ಆ ರಿಸ್ಕ್ ತಗೊಳ್ಳೇಬೇಡಿ, ಹೋಗಬೇಡಿ ಅಂತ. ಕೊನೆಗೆ ಮಿಸಸ್ ಹೇಳಿದ್ರು, ಶಿವಣ್ಣ ಆಯಿತು ತೊಂದರೆ ಇಲ್ಲ ಅಂತ ಹೇಳಿದ್ರು. ಬಹುಶಃ ನಾನೊಬ್ಬ ಬಿಟ್ಟು ಎಲ್ಲರೂ ಕೂಡ ಬಂದಿದ್ದಾರೆ ಅಲ್ವಾ? ಭಾಳ ಅದ್ಭುತವಾದ ಕಾರ್ಯಕ್ರಮ. Thank you Shivanand, ಭಾಳ ಇದಾಗಿ ಮಾಡಿದ್ರಿ. ಮತ್ತು ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.